Hi hello ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI nenapu mahesh YouTube channel. Friends, ನೀವು ಫೋಟೋಶಾಪ್ ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ wall frame ಡಿಸೈನ್ ಯಾವ ರೀತಿ create ಮಾಡ್ಕೋಬೇಕು ಫೋಟೋಶಾಪ್ ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೋಡ್ತಿರ್ಬೋದು. ಈ ಥರ ಒಂದು wall frame ಡಿಸೈನ್ ಯಾವ ರೀತಿ create ಮಾಡ್ಕೋಬೇಕು ಫೋಟೋಶಾಪ್ ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನೆ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೆಲ್ಲ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿಯಲ್ಲಿ ಅವ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್. ಡಿಸೈನ್ ಮಾಡ್ಕೊಳ್ಳೋಕ್ಕೆ ಇವಾಗ ನಿಮಗೆ ಬೇಕಾಗಿರ್ತಕ್ಕಂಥದ್ದು ನ್ಯೂ ಪೇಜ್ ಬೇಕಾಗಿದೆ. ಫೈಲಲ್ಲಿ ಬಂದುಬಿಟ್ಟು ನ್ಯೂವನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾನು ಇಂಚಸಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ವಿಡ್ತು 12 ತೊಗೊಂಡಿದ್ದೀನಿ, ಹೈಟು 8 ತೊಗೊಂಡಿದ್ದೀನಿ, ರೆಸೊಲ್ಯೂಷನ್ ಬಂದುಬಿಟ್ಟು 200 ತೊಗೊಂಡಿದ್ದೀನಿ. ಓಕೆ, ನಾನು ಇವಾಗ ಒಂದು ಈ ಪೇಜ್ ಬೇಕಾಗಿದೆ. ಸೊ ಈ ಒಂದು ಪೇಜಲ್ಲಿ ನಾವು ಡಿಸೈನ್ ಮಾಡ್ಕೊಂಡು ಬೇಕಾಗಿದೆ, ಫ್ರೇಮ್ ಡಿಸೈನ್ ಮಾಡ್ಕೋಬೇಕಾಗಿದೆ. ಈ ಮೊದಲಿಗೆ ಏನು ಮಾಡ್ಕೋಬೇಕು ಅಂದರೆ ಇದನ್ನು ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ, ಇದನ್ನ ಅನ್ಲಾಕ್ ತಗೊಳ್ಳೋಣ ನಾನು ಮೊದಲಿಗೆ. ಇವಾಗ ಕಂಟ್ರೋಲ್ ಕನ್ಕಸಿ 0 0 ಪ್ರೆಸ್ ಮಾಡಿ ಆ ಒಂದು ಫಿಟ್ ಆಗುತ್ತೆ, ಈ ಒಂದು ಫ್ರೇಮು ಫಿಟ್ ಆಗುತ್ತೆ ಈ ಒಂದು ಫೋಟೋಶಾಪ್ ಒಳಗೆ. ಸೊ ಇವಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಮೊದಲೇ ಆಪ್ಷನ್ಸು ಇಲ್ಲಿ ಈ ಒಂದು ಆಪ್ಷನ್ಸ್ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ರೆಕ್ಟ್ಯಾಂಗಲ್ ಮಾರ್ಕ್ಯೂ ಟೂಲನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಸೈಜಲ್ಲಿ ಇಲ್ಲಿ ಈ ಥರ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನಿಮ್ಮ ಮೌಸ್ನ ರೈಟ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಫೆದರ್ನ ಕ್ಲಿಕ್ ಮಾಡ್ಕೊಳ್ಳಿ. ಫೆದರ್ಸ್ ಎಷ್ಟು ಕೊಡಬೇಕಂತಂದ್ರೆ 50 ಕೊಡಿ. 50 ಕೊಟ್ಟ ನಂತರ ಈ ಥರ ಒಂದು ಕನ್ವರ್ಟಿಂಗ್ ಆಗುತ್ತೆ ಮೂಲೆಯಲ್ಲಿ. ಸೊ ಈ ಬ್ಯಾಕ್ಗ್ರೌಂಡ್ ಕಲರ್ನ ಚೇಂಜ್ ಮಾಡ್ಕೊಳ್ಳಿ. ಯಾವ ಒಂದು ಕಲರ್ ನಿಮಗೆ ಬೇಕಾಗಿರುತ್ತೋ ಆ ಒಂದು ಕಲರ್ನ ಬ್ಯಾಕ್ಗ್ರೌಂಡು ಇಲ್ಲಿ ಮೇಲ್ಗಡೆದಲ್ಲ ಕೆಳಗಡೆದು ಬ್ಯಾಕ್ಗ್ರೌಂಡ್ ಕಲರ್. ಓಕೆ, ಇವಾಗ ಕಂಟ್ರೋಲ್ ಕನ್ಕಸಿ ನಿಮ್ಮ ಕೀಬೋರ್ಡ್ನಲ್ಲಿರ್ತಕ್ಕಂಥ ಬ್ಯಾಕ್ ಸ್ಪೇಸ್ನ ಪ್ರೆಸ್ ಮಾಡಿ. ಓಕೆ, ಈ ಥರ ಒಂದು ಪ್ರೆಸ್ ಆಗುತ್ತೆ. ಇವಾಗ ಕಂಟ್ರೋಲ್ ಡಿ ಹೊಡೀರಿ, ಆ ಡಿಸೆಲೆಕ್ಷನ್ ಆಗುತ್ತೆ ಆ ಒಂದು ಲೇಯರ್ದು. ನೆಕ್ಸ್ಟ್ ಮತ್ತೆ ಹೊಳ್ಳಿ ಮಾರ್ಕೆಟ್ ಟೂಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಮತ್ತೆ ಹೊಳ್ಳಿ ಡ್ರಾ ಮಾಡಿ. ಓಕೆ, ಮತ್ತೆ ಹೊಳ್ಳಿ ನಿಮ್ಮ ಮೌಸ್ನ ರೈಟ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಫೆದರ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೇಮ್ ಆ್ಯಸ್ it 15 ಇಟ್ಕೊಂಡು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇರೆ ಕಲರ್ನ ಇವಾಗ ಚೂಸ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನು ಯೆಲ್ಲೋ ಕಲರನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಹೊಳ್ಳಿ ಕಂಟ್ರೋಲ್ ಹಿಡ್ಕೊಂಡು ಕಸಿ ನಿಮ್ಮ ಕೀಬೋರ್ಡಲ್ಲಿ ಇರ್ತಕ್ಕಂಥ ಕಂಟ್ರೋಲ್ ಹಿಡ್ಕೊಂಡು ಕಸಿ ಬ್ಯಾಕ್ ಸ್ಪೇಸ್ನ ಪ್ರೆಸ್ ಮಾಡಿ, ಕಂಟ್ರೋಲ್ ಡಿ. ಮತ್ತು ನೆಕ್ಸ್ಟ್ ಏನು ಮಾಡ್ಕೋಬೇಕು, ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ, ರೆಕ್ಟ್ಯಾಂಗಲ್ ಮಾರ್ಕೆಟ್ ಟೂಲನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಬೇರೆ ಕಲರ್ನ ಚೂಸ್ ಮಾಡ್ಕೊಳ್ಳಿ. ಫೆದರನ್ನಿ 50. ಓಕೆ, ಕಂಟ್ರೋಲ್ ಕಂಕಸಿ ಬ್ಯಾಕ್ ಸ್ಪೇಸ್ ಈ ಥರ. ಸೊ ನೆಕ್ಸ್ಟ್ ಮತ್ತೆ ಒಳ್ಳೆ ಆ್ಯಸ್ it is same.
ಓಕೆ, ಇವಾಗ ಕಲರ್ ಚೇಂಜ್, ಕಂಟ್ರೋಲ್ ಹಿಡ್ಕೊಂಡು ಕಸಿ ಫೆದರ್ ಅನ್ನಿ 50, ಕಂಟ್ರೋಲ್ ಹಿಡ್ಕೊಂಡು ಕಸಿ ಬ್ಯಾಕ್ ಸ್ಪೇಸ್ ಹೊಡೀರಿ. ಓಕೆ, ನೆಕ್ಸ್ಟ್ ಮತ್ತೆ ಹೊಳ್ಳಿ ಈ ಥರ ಹಾಕ್ಕೊಳ್ಳಿ. ಇವಾಗ ಡಿಲೀಟ್ ಅನ್ನಿ, ಡಿಲೀಟ್ ಆಗೋಗುತ್ತೆ. ಕಂಟ್ರೋಲ್ ಡಿ ಹೊಡೀರಿ, ಡಿಸೆಲೆಕ್ಷನ್ ಆಗುತ್ತೆ. ಇಷ್ಟಾದ ನಂತರ ಫಿಲ್ಟರೆಲ್ಲ ಬರಬೇಕಾಗತ್ತೆ. ಫಿಲ್ಟರೆಲ್ಲ ಬಂದುಬಿಟ್ಟು ಟೆಕ್ಸ್ಚರ್ನ ಕ್ಲಿಕ್ ಮಾಡ್ಕೊಂಡು ಹಂಗೆ ಮೊಸೈಕ್ ಟೈಲ್ಸ್ ಅಂತ ಐತಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ 12 ಇದೆಯಲ್ಲ, 10 ಕೊಡಿ, 10 3 ಕೊಡಿ, ಗ್ರೋತು ಲೈಟ್ ಗ್ರೋತು 9 ಕೊಡಿ. ಓಕೆ, ಇಲ್ಲಿ ಓಕೆ ಅನ್ನಿ. ಸೊ ಈ ಥರ ಒಂದು ಫ್ರೇಮ್ ಆಗಿ ಕನ್ವರ್ಟಿಂಗ್ ಆಗುತ್ತೆ. ಸೊ ಇದರೊಳಗೆ ಫೋಟೋ ಫಿಲ್ ಮಾಡ್ಕೋಬೇಕು ಅಂತಂತಂದರೆ ಏನು ಮಾಡ್ಕೋಬೇಕು, ಫೋಟೋ ಯಾವ ಫೋಟೋ ಫಿಲ್ ಮಾಡ್ಕೋಬೇಕು ಅಂತಂದರೆ ಶ್ರೇಯಾಂಕಾ ಪಾಟೀಲ್ದು ಒಂದು ಫೋಟೋ ಇದೆ. ಈ ಒಂದು ಫೋಟೋನದ್ರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಈ ಒಂದು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಜಗ್ಗಿ ತಗೊಂಬಂದು ಇದ್ರ ಮೇಲೆ ಬಿಟ್ಬಿಡ್ತೀನಿ. ಸೈಜ್ ಫುಲ್ ಆಗಿಬಿಟ್ಟಿದೆ. ಕಂಟ್ರೋಲ್ ಟಿ ಹೊಡೆದು ಇವಾಗ ಅದನ್ನ ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊತಾನೆ. ಶಿಫ್ಟ್ ಹಿಡಿಬೇಕು, ಶಿಫ್ಟ್ ಹಿಡಿಬೇಕು, ಶಿಫ್ಟ್ ಹಿಡಿದು ಕ್ಯಾಸಿ ಈ ಒಂದು ಕೆಲಸನ ಮಾಡ್ಕೋಬೇಕಾಗತ್ತೆ. ಓಕೆ, ಎಂಟರ್ ಎಂಟರ್ ಹೊಡೀರಿ. ಎಂಟರ್ ಹೊಡೆದು ಇವಾಗ ಲೇಯರಲ್ಲಿ ಬಂದ್ಬಿಟ್ಟು ಅರೇಂಜನ್ನು ಕ್ಲಿಕ್ ಮಾಡಿಕೊಂಡು ಸೆಂಡ್ ಟು ಬ್ಯಾಕ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆ ಒಂದು ಫೋಟೋ ಅದರೊಳಗೆ ಫಿಕ್ಸ್ ಆಗೋಗುತ್ತೆ. ಎಷ್ಟು ನಿಮಗೆ ಈ ಫೋಟೋದ ಅವಶ್ಯಕತೆ ಇರ್ತೈತೆ ಅಷ್ಟು ನೀವು ಇಲ್ಲಿ ಅಡ್ಜಸ್ಟ್ಮೆಂಟಿಗೆ ಮಾಡ್ಕೋಬೇಕಾಗತ್ತೆ. ಓಕೆ, ಇಷ್ಟರಲ್ಲಿ ಸಾಕು, ಚೆನ್ನಾಗಿ ಕಾಣ್ತಾ ಇದೆ. ಹೆಸರು ಬರಿಬೇಕಂತಂದರೆ ಟೆಕ್ಸ್ಟ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ವರ್ಟಿಕಲ್ ಟೈಪ್ ಟೂಲ್ ಎರಡನೇ ಆಪ್ಷನ್ಸ್ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಚೂಸ್ ಮಾಡಿಕೊಂಡು, ನಾನು ವೈಟೇ ಇರಲಿ, ವೈಟೇ ತಗೊತಾ ಇದ್ದೀನಿ. ಕ್ಲಿಕ್ ಮಾಡಿಕೊಂಡು ಇವಾಗ ಬೋಲ್ಡ್ ಕ್ಲಿಕ್ ಮಾಡಿಕೊಂಡು ಬರಿತಾ ಇದ್ದೀನಿ text SHREYANKA Shreyanka. Control T ಹೊಡೆದು ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಳ್ಳೋಣ. ಪಾಟೀಲ್ ಬರೆಯೋಣ. ಪಾಟೀಲ್ ಬರಬೇಕಂತಂದರೆ ಹಾರಿಜಾಂಟಲ್ ಟೈಪ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇವಾಗ ಪಾಟೀಲ್ PATIL. So ಇಷ್ಟಾದ ನಂತರ ಈ ಒಂದು ಲೇಯರ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅಂದರೆ ಶ್ರೇಯಾಂಕ ಒಂದು ಲೇಯರ್ ಟೆಕ್ಸ್ಟ್ ಲೇಯರ್ ಇದೆಯಲ್ಲ, ಅದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ F2ನ ಕ್ಲಿಕ್ ಮಾಡಿಕೊಂಡು ಬೇವಲ್ ಆ್ಯಂಡ್ ಎಂಬೋಸ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೂಪರಾಗಿ ಕಾಣಿಸುತ್ತೆ. ಓಕೆ, ಇಲ್ಲಿ ಓಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಒಳ್ಳೆ ಪಾಟೀಲ್ ಅನ್ನೋದನ್ನ ಸಮೇತಕ್ಕೆ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಬೇವಲ್ ಆ್ಯಂಡ್ ಎಂಬೋಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೂಪರಾಗಿ ಕಾಣಿಸುತ್ತೆ. ಸೊ ಈ ಥರ. ಓಕೆ, ಸ್ಟ್ರೋಕ್ ಏನಾದ್ರು ಕೊಡಬೇಕು ಅಂತಂತಂದರೆ ಡ್ರಾಪ್ ಶಾಡೋ ಓಕೆ, ಪಾರ್ಟಿಲಿಗೂ ಡ್ರಾಪ್ ಸೈಡ್ ಕೊಟ್ಬಿಡೋಣ, ಡ್ರಾಪ್ ಸೈಡ್. ಓಕೆ, ಸೊ ಈ ಒಂದು ಲೇಯರ್ ಈ ಕಡೆ ಬರಬೇಕು ಅಂತಂದರೆ ಸೇಮ್ ಆ್ಯಸ್ it halt ಹಿಡಿದು ಕಾಸಿ ಇದನ್ನ ಜಗ್ಗಿ ಈ ಥರ ತಗೊಂಬಂದ್ಬಿಡೋಣ. ಸೊ ಇದನ್ನ ಆಲ್ಟ್ ಹಿಡಿದು ಕಾಸಿ ಈ ಥರ ತಗೊಂಬಂದ್ಬಿಡೋಣ. ಓಕೆ, ಮೇಲ್ಗಡೆ ಏನಾದ್ರು ಸ್ವಲ್ಪ ಲೈಟಾಗಿ ಏನಾದ್ರು ಬರೀಬೇಕು ಅಂತಂತಂದರೆ ಟೆಕ್ಸ್ಟ್ ಬರೆಯೋಣ. ಏನಾದರೂ ಬರೆಯೋಣ ಅಂತಂತಂದರೆ SHREYANK Shreyanka. Bevel and emboss, ಇದನ್ನು bevel and emboss. Okay, drop shadow ಇಲ್ಲಿ ಓಕೆ ಅನ್ನಿ. ಓಕೆ, ಆಪೋಸಿಟಿ ಸ್ವಲ್ಪ ಕಡಿಮೆ ಮಾಡ್ಕೊಂಬಿಡೋಣ, ಇದನ್ನು ಪೂರ್ತಿ ಈ ಕಡೆ ತಗೊಂಬಂದ್ಬಿಡೋಣ. ಓಕೆ, ನೋಡ್ತಿದ್ರೆ ಗೈಸ್ ಈ ಥರ ಒಂದು ಡಿಸೈನಾಗಿ ಕನ್ವರ್ಟಿಂಗ್ ಆಗಿದೆ. ಓಕೆ ಗೈಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆಯ್ತಾ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching, thank you, bye. ಫೈಲನ್ನು save ಮಾಡ್ತಾ ಹೆಂಗೆ ಅಂತಂದರೆ ಫೈಲಲ್ಲಿ ಬಂದುಬಿಟ್ಟು ಸೇವ್ ಆ್ಯಸ್ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಯಾವ್ದು ಬೇಕಾಗುತ್ತೋ ಒಂದು ಪೇಜನ್ನ JPG ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಓಕೆ.